ಕೆನಡಾ ವಿರುದ್ಧ ಘೋಷಿಸಿದರು ಭಾರತದ ಹೊಸ ಓಪನರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಈ ಗ್ರೂಪ್ ಸ್ಟೇಜಲ್ಲಿ ನಮ್ಮ ಟೀಮ್ ಇಂಡಿಯಾ ಕ್ವಾಲಿಫೈ ಆಗಿದೆ ಅಂತ ಹೇಳ್ಬೋದು. ಸತತವಾಗಿ ಮೂರು ಮ್ಯಾಚಸ್ಗಳನ್ನು ಗೆದ್ದು, ನಿನ್ನೆ ತಾನೇ USA ವಿರುದ್ಧನೂ ಕೂಡ ಗೆದ್ದು, ಈಗಾಗಲೇ ನಮ್ಮ ಸೂಪರ್ 8ಗೆ ನಮ್ಮ ತಂಡ ಕ್ವಾಲಿಫೈ ಆಗಿದೆ ಅಂತ ಹೇಳ್ಬೋದು. ಈ ಗ್ರೂಪಲ್ಲಿ ಇನ್ನೊಂದೇ ಪಂದ್ಯ ಉಳಿದಿರೋದು, ಅದು ಕೆನಡಾ ವಿರುದ್ಧ ಆಡ್ತಾರೆ. ಇದೇ 15ನೇ ತಾರೀಕು, ಅಂದರೆ ಭಾನುವಾರ ಆಡ್ತಾರೆ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಮ್ಯಾಚ್ ಆಗಿರುತ್ತೆ. ಕೆನಡಾನು ಕೂಡ ಒಂದು ಒಳ್ಳೆ ಟೀಮ್ ಆಗಿದೆ. ಅವರು ಕೂಡ ಸಖತ್ತಾಗಿ ಆಡೋ ಒಂದು ಒಳ್ಳೆ ಟೀಮು. ಅವರು ಕೂಡ ತುಂಬ ಬಲಿಷ್ಠವಾಗಿದೆ ಅಂತಲೇ ಹೇಳ್ಬೋದು. ಇವರ ವಿರುದ್ಧ ನಮ್ಮ ಭಾರತ ತಂಡ ಓಪನಿಂಗ್ ಜೋಡಿನ ಚೇಂಜ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾವ ಕಾರಣಕ್ಕಪ್ಪ ಅಂದರೆ, ಈಗಾಗಲೇ ನಿಮ್ಗೆ ಗೊತ್ತಿದೆ, ಸತತವಾಗಿ ಮೂರು ಮ್ಯಾಚ್ಗಳು ಕೂಡ ಓಪನಿಂಗು ಪಾರ್ಟ್ನರ್ಶಿಪ್ ಜಾಸ್ತಿ ಬಂದಿಲ್ಲ ಅಂತ ಹೇಳ್ಬೋದು. ಫಸ್ಟ್ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರು ಬೇಗ ಔಟ್ ಆದರು. ಎರಡನೇ ಮ್ಯಾಚಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ಬೇಗ ಔಟ್ ಆದರು. ಮೂರನೇ ಮ್ಯಾಚಲ್ಲಿ ಇನ್ನೇ ಡಕ್ಔಟು ಕೂಡ ಆದರು ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಒಬ್ಬರು ಪ್ರಾಬ್ಲಮ್ ಅಂತನಲ್ಲ. ಮೊದಲನೇ ಮ್ಯಾಚು ಐರ್ಲೆಂಡ್ ವಿರುದ್ಧ ಆಡಿದ್ದು ಬಿಟ್ಟರೆ ರೋಹಿತ್ ಶರ್ಮಾ ಮತ್ತೆ ನೆಕ್ಸ್ಟ್ ಎರಡು ಮ್ಯಾಚಸ್ಸು ಕೂಡ ಅವರು ಕೂಡ ಫ್ಲಾಪ್ ಆದರು ಅಂತ ಹೇಳ್ಬೋದು. ನಿನ್ನೆನೂ ಮ್ಯಾಚು ಅವರು ಎರಡು ಅಂಕಿನ ಮಾಡಿದ್ರು ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ರೋಹಿತ್ ಶರ್ಮಾ ಅವರ ಜೊತೆಗೆ ಯಶಸ್ವಿ ಜೈಸ್ವಾಲ್ ಅವರನ್ನು ಓಪನರ್ ಆಗಿ ಆಡಿಸ್ಬೇಕನ್ನೋ ನಿರ್ಧಾರನ ಟೀಮ್ ಇಂಡಿಯಾ ಯೋಚನೆ ಮಾಡ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಟೀಮ್ ಇಂಡಿಯಾ ಈಗ ಹಲವಾರು ಯೋಚನೆಗಳನ್ನು ಕೂಡ ಮಾಡ್ತಿದೆ. ಅವರು ಯಶಸ್ವಿ ಜೈಸ್ವಾಲ್ ಬಂದಿಲ್ಲ ಅಂದರೆ ಅವರ ಬದಲಿಗೆ ಅಂದರೆ ಸಂಜು ಸ್ಯಾಮ್ಸನ್ ಕೂಡ ಬರೋ ಸಾಧ್ಯತೆ ಜಾಸ್ತಿ ಇದೆ. ಯಶಸ್ವಿ ಜೈಸ್ವಾಲ್ ಅವರು ಲೆಫ್ಟ್ ಹ್ಯಾಂಡ್ ಅಡ್ವಾಂಟೇಜ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾಡ್ಬೋದು. ಸಂಜು ಸ್ಯಾಮ್ಸನ್ ಕೂಡ ಬರ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.